Hi friends, welcome back to my channel. ಇವತ್ತು ನಾಲ್ಕನೇ ದಿನ, ನವರಾತ್ರಿ ನಾಲ್ಕನೇ ದಿನದ ಪರಾಶಕ್ತಿ ರೂಪವಾಗಿರುವ ಕೂಷ್ಮಾಂಡ ದೇವಿ ಬಗ್ಗೆ ಹೇಳ್ತೀನಿ. ಕು ಎಂದರೆ ಅತೀ ಚಿಕ್ಕದು ಅಥವಾ ಕಣ್ಣಿಗೆ ಕಾಣದ್ದು, ಇದನ್ನೇ ಪರಮಾಣು ಶಕ್ತಿ ಎಂದು ಕರೆಯುತ್ತಾರೆ. ಶ್ಮ ಎಂದರೆ ಶಕ್ತಿ, ಬಿಸಿ, ಅಂಡ ಎಂದರೆ ಮೊಟ್ಟೆಯಾಕಾರದ ಅಥವಾ ಕಣ್ಣಿಗೆ ಕಾಣದ ಶಕ್ತಿ. ಅಂದರೆ ಬ್ರಹ್ಮಾಂಡದಲ್ಲಿ ಕೂಷ್ಮಾಂಡ ಕಣ್ಣಿಗೆ ಕಾಣದ ಪರಮಾಣು ಶಕ್ತಿಯಾಗಿರುತ್ತದೆ. ಮಾಲಿ ಮತ್ತು ಸುಮಾಲಿ ಎಂಬ ಅಸುರರಿರ್ತಾರೆ. ಅವರು ಕಠೋರ ತಪಸ್ಸು ಮಾಡಿ ಶಿವನಿಂದ ವರ ಪಡೀತಾರೆ. ಈ ತಪಸ್ಸು ಭೂಮಂಡಲ ಸೂರ್ಯವನ್ನು ಬೆಳಗಲು ಪ್ರಾರಂಭಿಸುತ್ತದೆ. ಆದರೆ ಆಶ್ಚರ್ಯಗೊಂಡ ಸೂರ್ಯದೇವನು ಕಠೋರ ತಪಸ್ಸಿನ ಅಸುರನನ್ನು ಕಾಣಲು ತನ್ನ ಮೂಲ ಸ್ಥಾನವನ್ನು ಬಿಟ್ಟು ಭೂಮಿಯ ಕಡೆ ಹೊರಡ್ತಾನೆ. ಇವನ ನಿರ್ಗಮನದಿಂದ ಬ್ರಹ್ಮಾಂಡವೇ ಅಲ್ಲೋಲ ಕಲ್ಲೋಲವಾಗಿ ಸ್ಟಾರ್ಟ್ ಆಗುತ್ತೆ. ಸೂರ್ಯದೇವ ಏನು ಮಾಡ್ತಾನೆ, ತನ್ನ ಮೂಲ ಸ್ಥಾನ ಬಿಟ್ಟು ಭೂಮಿ ಕಡೆ ಹೊರಟಾಗ ಬ್ರಹ್ಮಾಂಡ ಅಲ್ಲೋಲ ಕಲ್ಲಾಗಿರುತ್ತೆ. ಆವಾಗ ನವಗ್ರಹಗಳು ತಮ್ಮ ಕಕ್ಷೆ ಬಿಟ್ಟು ಬೇರೆ ಬೇರೆ ಕಡೆ ಅಲ್ಲೋಲ ಕಲ್ಲಾಗಿ ಸ್ಥಿತಿಗೆ ತಲುಪ್ತವೆ. ಕಠೋರ ತಪಸ್ ಮಾಡ್ತಿದ್ದ ಅಸುರರು ಬಳಿ ಹೋದಾಗ ಸೂರ್ಯದೇವ ಹೋಗ್ತಾನಾಗ ಆ ಶಾಖದಿಂದನ ಹಸುರು ಸುಟ್ಟು ಬೂದಿ ಆಗ್ತಾರೆ. ಇದರಿಂದನ ಮನಗಂಡ್ರೆ ಇವನು ಶಿವನು ಭಕ್ತರ ಬೂದಿ ಮಾಡಿದ ಸೂರ್ಯನನ್ನು ತ್ರಿಶೂಲದಿಂದ ತಿವಿತಾರೆ. ಆಗ ಸೂರ್ಯದೇವ ಪ್ರಜ್ಞೆ ತಪ್ಪಿ ಬಿದ್ದಾಗ ಸೂರ್ಯ ನಿಲ್ದಲ ಇರಿದಾಗ ಆ ಲೋಕಲ ಪೂರ್ತಿ ಅಮಾವಾಸ್ಯೆಯಾಗಿ ಕತ್ಲಾಗುತ್ತೆ. ಅದರಿಂದನ ಶಿವನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅವಾಗ ಪ್ರ ಪರಾಶಕ್ತಿಯನ್ನು ದೇವಿ ಪ ದೇವಿಯನ್ನು ಕೇಳ್ಕೊತಾನೆ, ನಿನ್ನ ನಿನ್ನ ಸೂರ್ಯಕಾಂತಿಯಿಂದನೇ ಬ್ರಹ್ಮಾಂಡ ಬೆಳಗು ಅಂತ ಹೇಳಿ ಕೇಳ್ಕೊಂಡಾಗ ತನ್ನ ದೇವಿ ಆ ಪೂರ್ತಿ ಬ್ರಹ್ಮಾಂಡನ ತನ್ನ ಶಕ್ತಿಯಿಂದನೇ ಬೆಳಗ್ತಾಳೆ. ಹ್ಞೂ ಕತ್ತಲ ಆವರಿಸಿದ ಭೂಮಂಡಲವನ್ನು ಮತ್ತೆ ಬೆಳಗಲು ಕಾರಣಭೂತಳಾಗುವಳೆ ಕೂಷ್ಮಾಂಡದೇವಿ. ಜಗನ್ಮಾತೆ ತನ್ನ ಸುಂದರ ಹಾಗೂ ಮಧುರವಾದ ನಗುವಿನಿಂದ ಆ ಅಂಡ ಆ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಕಾರಣ ದೇವಿಯನ್ನೇ ಕೂಷ್ಮಾಂಡ ದೇವಿ ಅಂತ ಕರೀತಾರೆ. ಸೃಷ್ಟಿ ಅಸ್ತಿತ್ವವೇ ಅಲ್ಲೋಲಕಲ್ಲವಾಗಿ ತನ್ನ ಸ್ಥಿತಿಯನ್ನು ಕಳ್ಕೊಂಡಾಗ ಬ್ರಹ್ಮಾಂಡಕ್ಕೆ ಮತ್ತೆ ಜೀವ ತುಂಬಿರುವುದೇ ಈ ದೇವಿ. ಈ ತಾಯಿನ ಆದಿಸ್ವರೂಪಿಣಿ ಅಥವಾ ಆದಿಶಕ್ತಿ ಅಂತಲೂ ಸಹ ಕರೀತಾರೆ. ಪೂರ್ವದಲ್ಲಿ ಬ್ರಹ್ಮಾಂಡವು ಅಸ್ತಿತ್ವದಲ್ಲಿದ್ದಾಗ ಕೂಷ್ಮಾಂಡ ದೇವಿಯ ಶರೀರದ ಪ್ರ ಸ್ವಪ್ರಕಾಶ ಕಾಂತಿಯುತ ತೇಜಸ್ಸನ್ನು ಸೂರ್ಯನನ್ನು ಬಿಂಬಿಸುತ್ತದೆ. ಇಡೀ ಬ್ರಹ್ಮಾಂಡವೇ ಕೂಷ್ಮಾಂಡ ಶಕ್ತಿಯಲ್ಲಿ ಅಡಗಿದೆ. ಈ ಈ ತಾಯಿಗೆ ಅಷ್ಟಭುಜಗಳಿರ್ತವೆ. ಕ ಪ್ರಕಟವಾದ ದೇವಿಗೆ ಸಪ್ತ ಕೈಗಳು, ಸಿಂಹವಾಹನ ಇರುತ್ತೆ, ಕಮಂಡಲ ಇರುತ್ತೆ, ಧನಸ್ಸು, ಬಾಣ, ಕಮಲ, ಅಮೃತ, ಕಳಸ, ಚಕ್ರ, ಗದಾಯುಕ್ತಳಾಗಿ ಶೃಂಗಾರದಿಂದ ರಾರಾಜಿಸ್ತಾರೆ ಈ ತಾಯಿ. ಈ ತಾಯಿ ಮಾನವ ಶರೀರದಲ್ಲಿ ದೇವಿಯು ಅನಾಹುತ ಚಕ್ರವನ್ನು ಪ್ರತಿನಿಧಿಸುವವಳು. ನಾಭಿಯಿಂದ ಸ್ವಲ್ಪ ಅಂತರದ ಮೇಲೆ ಹೃದಯ ಕಮಲವು ಶುಭ್ರವಾದ ಅಷ್ಟದಳಗಳಿಂದ ಬೆಳಗುವುದು.
ಪ್ರತಿ ಜೀವಿಗಳಲ್ಲಿ ದೇವಿ ಈ ಕಮಲದಲ್ಲಿ ರಥವೇರಿ ವಾಸಿಸುವಳು. ಸೌರಮಾತೆಯಾಗಿ ತನ್ನ ಅಭಯ ಮುದ್ರೆಯಿಂದ ದೇವಿ ಎಲ್ಲ ಜೀವಿಗಳು ಆತ್ಮಶಕ್ತಿಯನ್ನು ಬಲ. ಈ ದೇವಿ ಆರಾಧನೆ ಮಾಡೋದ್ರಿಂದ ಏನೇನು ಅಂದರೆ ಆರೋಗ್ಯ, ಅಧಿಕಾರ, ತಂದೆಯ ಶುಭಲಾಭಗಳು, ಹೃದಯ ಸಂಬಂಧ ಕಾಯಿಲೆ ನಿವಾರಣೆ ಆಗುತ್ತೆ, ರಾಜಕೀಯದಲ್ಲಿ ಗೌರವ, ಯಶಸ್ಸು, ಆತ್ಮವಿಶ್ವಾಸ ವೃದ್ಧಿ ಇತ್ಯಾದಿ ಶುಭ ಫಲಗಳು ದೊರೆಯುತ್ತವೆ. ಈ ದಿನ ಸ್ತ್ರೀಯರು ಕೇಸರಿ ಬಣ್ಣ ಸೀರೆಯನ್ನುಟ್ಟು ಸಂಜೆ ಗೋಧೂಳಿ ಲಗ್ನದಲ್ಲಿ ಶಿವಾಲಯದಲ್ಲಿ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ಬತ್ತಿ ಹಚ್ಚಿ ಮನೋಸಂಕಲ್ಪ ಮಾಡೋದ್ರಿಂದ ದೇವಿ ನಾವೇನು ಬೇಡ್ಕೊತೀವೋ ಕರುಣಿಸ್ತಾಳೆ. ಕೂಷ್ಮಾಂಡ ದೇವಿ ಅಭಯ ನೀಡುತ್ತಾಳೆ ಅಂತಲೂ ಹೇಳ್ತಾರೆ. ಇದ್ರಿಂದ ಇದಕ್ಕೆ ಕುಂಬಳಕಾಯಿ ಬಲಿ ನೀಡುವುದು ದೇವಿಗೆ ಹೆಚ್ಚು ಪ್ರಿಯನಂತೆ. ಸೂರ್ಯ ನಮಸ್ಕಾರ ದೇವಿಗೆ ಸಲ್ಲುವ ಪ್ರಮುಖ ಪರಿಹಾರನಂತೆ. ಈ ದೇವಿಗೆ ಕೇಸರಿ ಬಣ್ಣ ಅಂದರೆ ತುಂಬಾ ಇಷ್ಟ. ಮಂತ್ರ ಯಾವುದು ಅಂತಂದರೆ ಓಂ ದೇವಿ ಕೂಷ್ಮಾಂಡಾಯೇ ನಮಃ ಅಂತ. ಈ ದೇವಿಗೆ ಕಮಲದ ಹೂವು ಅಂದರೆ ತುಂಬಾ ಇಷ್ಟ. ಆಮೇಲೆ ಅವಲಕ್ಕಿ ಪ್ರಸಾದ ಮಾಡೋದ್ರಿಂದ ತುಂಬಾ ಇಷ್ಟಪಡ್ತಾಳೆ ಈ ದೇವಿ. ಯಾವ ದೇವಾಲಯಕ್ಕೆ ಹೋಗ್ಬೇಕಂದ್ರೂ ಸೂರ್ಯನಾರಾಯಣನ ದೇವಾಲಯಕ್ಕೆ ಹೋದರೆ ತುಂಬಾ ಒಳ್ಳೆಯದು. ನಾಳೆ ಸ್ಕಂದಮಾತೆ ಐದನೇ ದಿನವಾದ ಸ್ಕಂದಮಾತೆ ಬಗ್ಗೆ ಕತೆ ಹೇಳ್ತೀನಿ. Thank you for watching my channel. Keep watching. ಎಲ್ಲರಿಗೂ ಒಳ್ಳೆಯದಾಗಲಿ ನವರಾತ್ರಿಲಿ.